ಸುರಪುರದಲ್ಲಿ ಜನಸ್ಪಂದನ ಕಾರ್ಯಕ್ರಮ. ತಹಶೀಲ್ದಾರ್ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ. ನಾ ಮುಂದು ತಾ ಮುಂದು ಅಂತ ಅರ್ಜಿ ಸಲ್ಲಿಸ್ತಿರೋ ಜನರು. ಇನ್ನೊಂದೆಡೆ ಎಲ್ಲ ಇಲಾಖೆಗಳಿಂದ ಬಂದ ಸಮಸ್ಯೆಗಳನ್ನ ಪರಿಶೀಲಿಸಿದ ಜಿಲ್ಲಾಧಿಕಾರಿ ಡಾಕ್ಟರ್ Susheela B. ಅಧಿಕಾರಿಗಳು ಯಾವುದೇ ಬೇಜವಾಬ್ದಾರಿ ಕಾರ್ಯವನ್ನ ಮಾಡಿದ್ರೆ ಅದನ್ನ ಸಹಿಸೋದಿಲ್ಲ ಅಂತ ಎಚ್ಚರಿಸಿದ್ರು. ಇದೆಲ್ಲವೂ ಸುರಪುರದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕಂಡುಬಂದ ದೃಶ್ಯ. ಜನಸ್ಪಂದನದ ಬಗ್ಗೆ ತಹಶೀಲ್ದಾರ್ ಅವರು ಹೇಳಿದ್ದು ಹೀಗೆ.
ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ನೂರ ಮೂವತ್ತು ಮೂರು ಅರ್ಜಿಗಳು ಸ್ವೀಕಾರ ಆಗಿರ್ತದೆ. ವಿವಿಧ ಇಲಾಖೆಗಳಿಂದ ವಿವಿಧ ಇಲಾಖೆಗಳಿಂದ ಮೂವ ನೂರ ಮೂವತ್ತ್ಮೂರು ಅರ್ಜಿಗಳು ಸ್ವೀಕಾರ ಆಗಿರ್ತವೆ. ಇದರಲ್ಲಿ ನಾವು ಇದು ಏನು ಮಾಡ್ತೀವಿ, ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು I P G S ಅಂತಂದೇಳಿ ಒಂದು ಪ್ರೋಟೋಲ್ ಇದೆ. ಆ ಪ್ರೋಟೋಲಲ್ಲಿ ನಾವು ಎಂಟ್ರಿ ಮಾಡ್ತೀವಿ. ಸಂಬಂಧಪಟ್ಟ ಇಲಾಖೆ ಅದೇ ತಂತಾನೇ ತಗೊತದೆ. ಯಾವ ಕೆಟಗರಿ ಮೇಲೆ ಏನು ಕೆಲಸ ಆಗಬೇಕು ಅನ್ನೋದನ್ನೇ ಅದೇ ಒಂದು ಫಿಕ್ಸ್ ಮಾಡಿಕೊಂಡು ಈ ಇದರಲ್ಲಿ ಒಂದು ಕ್ಲಿಯರ್ ಆಗುವಂಥ ವ್ಯವಸ್ಥೆ ಆಗ್ತದೆ. ಇದು ಯಾವುದೂ ನೆಗ್ಲಿಜೆನ್ಸ್ ಇರೋದಿಲ್ಲ. ಯಾಕೆಂದರೆ ಪ್ರತಿಯೊಂದು ಅರ್ಜಿನೂ I P G R S ಪೋರ್ಟಲಲ್ಲೇ entry ಮಾಡಬೇಕಾಗಿದೆ. ಸೊ ಹೀಗಾಗಿ ಇವು ಎಲ್ಲವೂ ಕ್ರಮಬದ್ಧವಾಗಿ ನಾವು ಒಂದು ಕ್ರಮ ತಗೊಳ್ಳೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಇದೇ ವೇಳೆ ಕುಡಿಯುವ ನೀರಿನ ವಿಷಯದಲ್ಲಿ ತುಂಬಾ ಎಚ್ಚರಿಕೆ ವಹಿಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ Susheela B ತಿಳಿಸಿದ್ರು. ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮ ನೂರಾರು ಜನ ಭಾಗಿಯಾಗಿ ತಮ್ಮ ಸಮಸ್ಯೆ ತಿಳಿಸಿದ್ರು.
ಬಹಳ ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಪ್ರತಿ ದಿನನೂ ಸಹ ನೀರು ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ಟೆಸ್ಟ್ ಮಾಡಿ ನೀರು ಬಿಡುಗಡೆ ಮಾಡಬೇಕು ಅಂತ. ಏನಿದೆ ಇದು? ಎಫ್ ಟಿ ಕೆ ಇದೆಯಾ ನಿಮ್ಮಲ್ಲಿ? ಟ್ರೈನಿಂಗ್ ಆಗಿದೆಯಾ? ಟೆಸ್ಟ್ ಮಾಡೋದೇನಾದ್ರೂ ಕಷ್ಟ ಇದೆಯಾ? ಬಹಳ ಸಿಂಪಲ್ ಟೆಸ್ಟ್ ಇದೆ ಅದು. ನಾನು ಪಂಚಾಯತಿಗಳಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರುವುದು ಪ್ರತಿದಿನ ನೀರು ಬಿಡುಗಡೆ ಮಾಡೋಕ್ಕಿಂತ ಮುಂಚೆ ನೀರಿನ ಸ್ಯಾಂಪಲ್ ಟೆಸ್ಟ್ ಮಾಡಿ ಅಂತ. ಎಲ್ಲಾ ಪಂಚಾಯತಿಗಳಲ್ಲಿ ಎಫ್ ಟಿ ಕೆ ಇದೆಯಲ್ಲ?
ಸಲ್ಲಿಕೆಯಾಗುವ ಅರ್ಜಿಗಳಲ್ಲಿ ರಸ್ತೆ, ಶಾಲೆಗಳ ದುರಸ್ತಿ, ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಬಂದಿವೆ. ಕೂಡಲೇ ಅರ್ಜಿಗೆ ಸಂಬಂಧಿಸಿದ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಬೇಕು ಎಂದು DC ಎಚ್ಚರಿಸಿದರು.
ಮಳೆಯಿಂದ ಹಾನಿಗೊಳಗಾದ ಮನೆಗಳಿಗೆ ಪರಿಹಾರ ನೀಡುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಅರ್ಜಿ ಸಲ್ಲಿಸಿದ್ರು. ಎಲ್ಲ ಅರ್ಜಿಗಳನ್ನ ಸ್ವೀಕರಿಸಿದ ಆಡಳಿತ ತ್ವರಿತಗತಿಯಲ್ಲಿ ವಿಲೇವಾರಿ ಮಾಡುವುದಾಗಿ ತಿಳಿಸಿದೆ.
ಜಿಲ್ಲಾಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಜನಸ್ಪಂದನ ಕಾರ್ಯಕ್ರಮವನ್ನು ತಹಸೀಲ್ ಕಾರ್ಯಾಲಯದಲ್ಲಿ ನಡೀತು. ಈಗ ನೂರಕ್ಕಿಂತ ಹೆಚ್ಚಿನದಾಗಿ ಅರ್ಜಿಗಳನ್ನು ಸ್ವೀಕಾರ ಮಾಡಿದರು. ಈಗ ಕಳೆದ ಬಾರಿ ಕೂಡ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಆಗಿತ್ತು. ಆದರೆ ಕೆಲವು ಜನರಿಗೆ ಸ್ಪಂದನೆ ಮಾಡಿದ್ದಾರೆ, ಇನ್ನು ಕೆಲವು ಜನಗಳಿಗೆ ಸ್ಪಂದನೆ ಮಾಡಿದ್ದಿಲ್ಲ. ಅದೇ ರೀತಿಯಾಗಿ ಇದು ಕಳೆದ ಬಾರಿ ಆಗದ ರೀತಿಯಲ್ಲಿ ಆಗೋದಿಲ್ಲ. ಈಗ ಆಗಿರ್ತಕ್ಕಂಥ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ತಹಸೀಲ್ದಾರರು ಕೂಡ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಸಂಪೂರ್ಣ ಎಷ್ಟು ಅರ್ಜಿಗಳು ಬಂದಿದೆ ಅಷ್ಟು ಅರ್ಜಿಗೆ ಸ್ಪಂದನೆ ಮಾಡುವ ರೀತಿಯಲ್ಲಿ ಮಾಡ್ತೇವೆ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಕಾದು ನೋಡಬೇಕಾಗಿದೆ ತಮ್ಮಲ್ಲಿ ವಿನಂತಿ.
ಅದೇನೇ ಇರಲಿ, ಜನರ ಸಮಸ್ಯೆ ಬಗೆಹರಿಸಲು ತಾಲೂಕು ಅಧಿಕಾರಿಗಳು ಕೂಡಲೇ ಮುಂದಾಗಬೇಕಿದೆ.
ನಮಸ್ಕಾರ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.